Hi, hello, good morning friends, welcome to our channel.
ಬೆಳಗ್ಗೆನೇ ಎದ್ದು ಮಾರ್ನಿಂಗ್ ರುಟೀನ್ಸ್ ಎಲ್ಲ ಮುಗಿಸಿ ಅಡುಗೆ ಮನೆ ಕಡೆ ಹೊರಟೆ. ಇವತ್ತು ಮಾರ್ನಿಂಗ್ ಡ್ರಿಂಕ್ಸ್ಗೆ ಪುದೀನ ಜ್ಯೂಸ್ ಮಾಡಿಕೊಂಡೆ. ಈ ಜ್ಯೂಸ್ ಬೇಸಿಗೆಯಲ್ಲಿ ನಮ್ಮ ದೇಹವನ್ನು ಮತ್ತು ಬಾಯಾರಿಕೆಯನ್ನು ಕಡಿಮೆ ಮಾಡುತ್ತದೆ. ಹಾಗೆ ದೇಹದ ಬಿಸಿಯನ್ನು ಕ್ಷಣದಲ್ಲಿ ನಿವಾರಿಸುತ್ತದೆ. ಹೊಟ್ಟೆಯ ಸ್ನಾಯುವನ್ನು ಮೃದುಗೊಳಿಸಿ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಇದನ್ನು ಹೇಗೆ ಮಾಡೋದು ಅಂದರೆ, ಪುದೀನ ಸೊಪ್ಪು, ಶುಂಠಿ ಹಾಗೆ ಬೆಲ್ಲ ಹಾಕ್ಕೊಂಡು ರುಬ್ಕೊಬೇಕು. ಆನಂತರ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಹನಿ ಹಾಕ್ಕೊಂಡ್ರೆ ಪುದೀನ ಜ್ಯೂಸ್ ರೆಡಿ ಆಗುತ್ತೆ. ಇನ್ನು ತಿಂಡಿಗೆ ಮಸಾಲೆ ರೊಟ್ಟಿ, ಕಾಯಿ ಚಟ್ನಿ ಮಾಡಿಕೊಂಡೆ. ಮಸಾಲೆ ರೊಟ್ಟಿಗೆ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಜೀರಿಗೆ, ಸಾಂಬಾರು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಬೇಕು. ಇದನ್ನು ಒಂದು ಸೈಡಿಗೆ ಎತ್ತಿಟ್ಕೊಂಡು, ಇನ್ನು ಕಾಯಿ ಚಟ್ನಿಗೆ ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕೂಡ ರುಬ್ಕೊಂಡ್ರೆ ಚಟ್ನಿ ಕೂಡ ರೆಡಿ ಆಗುತ್ತೆ. ಇನ್ನು ತಿಂಡಿ ಮಾಡಿ ನಾನು ಕೂಡ ತಿಂಡಿ ಮುಗಿಸ್ಕೊಂಡೆ. ನಮ್ಮ ಅತ್ತೆ ಮಾವಂಗೆ ಮಸಾಲೆ ರೊಟ್ಟಿ ಆಗಲ್ಲ ಅಂತ ಅವರಿಗೆ ಪ್ಲೇನ್ ರೊಟ್ಟಿ ಹಾಕಿ ಕೊಟ್ಟು ಕಳಿಸ್ದೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಅವರೆಕಾಳು ಸಾಂಬಾರು ಮಾಡೋಣ ಅಂತ ಕಾಳು ಬಿಡಿಸ್ತಾ ಕೂತಿದ್ದೆ.
ಏನು ಮಾಡ್ತಿದ್ದಿ? ಏನು ಮಾಡ್ತಿದ್ದಿ?
ಕಾಳು ಸುಲಿತಿದ್ದೀನಿ.
ಇನ್ನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿಕೊಂಡೆ ಅವರೆಕಾಳು ಸಾಂಬಾರು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಟೊಮೊಟೊ, ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ಕೊಬೇಕು. ಇನ್ನು ಒಗ್ಗರಣೆಗೆ ಟೊಮೊಟೊ, ಸಾಂಬಾರು ಸೊಪ್ಪು ಹಾಕಿ ಫ್ರೈ ಮಾಡಿಕೊಂಡು, ಇನ್ನು ಅವರೆಕಾಳು, ಆಲೂಗೆಡ್ಡೆ ಹಾಕಿ ಅದನ್ನು ಫ್ರೈ ಮಾಡ್ಕೊತ ರುಬ್ಕೊಂಡಿರುವಂತಹ ಖಾರ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಅವರೆಕಾಳು ಸಾಂಬಾರು ರೆಡಿ ಆಗುತ್ತೆ. ಇನ್ನು ನಾನು ಕೂಡ ಊಟ ಮುಗಿಸ್ಕೊಂಡು ಹಾಸನ್ಗೆ ಹೋಗಬೇಕಿತ್ತು. ಸೊ ನಾನು ನಮ್ಮ ಮನೆಯವರು ಹೊರಟ್ವಿ.
ಎಲ್ಲಿದೆ ಚರ್ಚೆ? ಕಾಣಿಸ್ತಾ ಇಲ್ಲ. ಫ್ರೆಂಡ್ಸ್, ನೋಡಿ, ನಮ್ಮ ಊರಿಂದ ಹೋಗ್ಬೇಕಾದ್ರೆ ಇಲ್ಲಿ ಹೇಮಾವತಿ ನದಿ ಸಿಗುತ್ತೆ. ಮಳೆ ಬಂದಿದ್ರು ಅಷ್ಟೇನು ತುಂಬಿಲ್ಲ ತಾನೆ ಇನ್ನೂ? ಚಿದು, ಅದು ತುಂಬಾ ನೀರ್ ಬರ್ತಿತ್ತು ತಾನೆ?
ತುಂಬೈತೆ ಫುಲ್ಲು.
ಎಲ್ಲಿ ತುಂಬೈತೆ? ಫುಲ್ ನೀರ್ ಬರ್ತಿತ್ತು.
ಇಲ್ಲ, ಅಲ್ಲೇ ಫುಲ್ ಚರ್ಚ್ವರೆಗೂ ಬಂದಿತ್ತಲ್ಲ.
ಎಲ್ಲಿ? ಅಂತೂ ಇಂತೂ ಹಾಸನ್ ರೀಚ್ ಆದ್ವಿ. ಅಕ್ಕಿ ತಗೊಳಕ್ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿದೆ ಹಾಸನಲ್ಲಿ. ಇಷ್ಟು ದಿನ ಮನೇಲಿ ಇದ್ದು ಇದ್ದು ಇವತ್ತು ಬಿಸಿಲು ಬಂದಿದೆ ನೋಡಿ, ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ.
ಇನ್ನು ಬಂದಿರೋ ಕೆಲಸ ಮುಗಿಸ್ಕೊಂಡು ಡೊಮಿನೋಸ್ಗೆ ಹೋಗಿ ಪಿಜ್ಜಾ ತಿಂದ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ಎಗ್ ಬಿರಿಯಾನಿ ಮಾಡಿಕೊಂಡು ಊಟ ಮುಗಿಸ್ಕೊಂಡೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all, good night.